ನಮಸ್ಕಾರ. ನಮ್ಮ ಕೆಳದಿ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಹೈದ ನಂತರದ ಆಡಳಿತ ಮಾಡಿದಂಥ, ಬಿದನೂರು ಕೋಟೆ ಆಡಳಿತ ಮಾಡಿದಂಥ, ಕೆಳದಿ ಸಂಸ್ಥಾನ ವಶಪಡಿಸ್ಕೊಂಡಂಥ ಹೈದರಾಲಿ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ದೋಂಡಿಯಾ ವಾಗ್ ಅಂತ ಒಬ್ಬ ವಿಶೇಷ ವ್ಯಕ್ತಿ ಇದ್ದರು. ಅವರ ಹುಟ್ಟೂರು ಚನ್ನಗಿರಿ. ಅವರ ಹೆಸರು ದೋಂಡಿಯಾ ವಾಗ್. ಅವರು ಅವರು ಪವಾರ್, ಮರಾಠ ಪವಾರ್ ಅಂತ ಹೇಳ್ತಾರೆ. ಬಂಜಾರ ಸಮಾಜದ ದೋಂಡಿಯಾ ವಾಗ್ ಅಂತ ಕೂಡ ಹೇಳ್ತಾರೆ. ಅದಕ್ಕೊಂದು ಉದಾಹರಣೆ ಅಂತ ಹೇಳಿದರೆ, ಅವರು ಒಂದೊಂದಾಗಿ ಕೋಟೆಗಳನ್ನು ಗೆಲ್ತಾರೆ. ಶಿವಮೊಗ್ಗ, ಬಿದನೂರು, ಶಿಕಾರಿಪುರ, ತರೀಕೆರೆ, ಚಿತ್ರದುರ್ಗ, ಹರಪನಹಳ್ಳಿ, ರಾಣಿಬೆನ್ನೂರು, ಸವಣೂರು ಮುಂತಾದ ಕೋಟೆಗಳನ್ನೆಲ್ಲ ಅವರು ವಶಪಡಿಸ್ಕೊತಾರೆ. ನಂತರದಲ್ಲಿ ಮರಾಠರು ಅವರನ್ನು, ಈ ದೋಂಡಿಯಾವಾಗನ್ನು ಸೋಲಿಸಲಿಕ್ಕೆ ಭಾಳ ಪ್ರಯತ್ನ ಮಾಡ್ತಾರೆ. ಮರಾಠರು ಏನು ಮೈಸೂರು ಸ ಒಂದು ಏನು ಪಂಚಾಯಿತಿ ಮಾಡ್ಕೊಂಡಿರ್ತಾರೆ, ಮೈಸೂರು ಸಂಸ್ಥಾನದವರು ಮರಾಠರು ಮಾಡ್ಕೊಂಡಿರ್ತಾರೆ ಬ್ರಿಟಿಷರ ಜೊತೆಗೆ. ಆ ರೀತಿಯಲ್ಲಿ ಮರಾಠರು ವಶಪಡಿಸ್ಕೊಂಡ ಜಾಗಗಳನ್ನು ದೋಂಡಿಯಾವಾಗು ದಾಳಿ ಮಾಡೋದ್ರಿಂದ ಅವರು ಇವ್ರ ವಿರುದ್ಧ ಆಗ್ತಾರೆ. ಅವರಿಗೆ ಬ್ರಿಟಿಷರು ಕೂಡ ಬೆಂಬಲ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಶಿಕಾರಿಪುರದಲ್ಲಿ ಕೋಟೆಗೆ ಮುತ್ತಿಗೆ ಹಾಕ್ತಾರೆ ಬ್ರಿಟಿಷರು. ಸ್ಟೀವನ್ಸನ್ ಮತ್ತು ಡಾಲ್ರಿಂಪಲ್ ಅನ್ನೋರು ಅವ್ರನ್ನ ಶಿಕಾರಿಪುರದಲ್ಲಿ ಹಿಡಿಯಕ್ಕೆ ಹೋದಾಗ ಬ್ರಿಟಿಷ್ ಸೈನ್ಯಾಧಿಕಾರಿಗಳು ದೋಂಡಿಯಾವಾಗ್ ನದಿಗೆ ಹಾರಿ ತಪ್ಸ್ಕೊಳ್ತಾರೆ. ನಂತರ ಶಿಕಾರಿಪುರದ ಕಾಡಿನಲ್ಲಿ ತಪ್ಪಿಸ್ಕೊಂಡು ಅಲ್ಲಿಯ ಬಂಜಾರರು ಅವನ ಶುಶ್ರೂಷೆ ಮಾಡ್ತಾರೆ. ತನ್ನನ್ನು ಉಳಿಸಿದ್ದು ಶಿಕಾರಿಪುರದ ಆರಾಧ್ಯ ದೈವ ಹುಚ್ಚರಾಯ ಸ್ವಾಮಿ ಅಂತ ಹೇಳಿ ಆ ದೇವರನ್ನ ದರ್ಶನ ಮಾಡ್ತಾನೆ. ತನ್ನ ಕತ್ತಿಯನ್ನು ದೇವರಿಗೆ ಅರ್ಪಿಸ್ತಾನೆ. ಇಂದಿಗೂ ಕೂಡ ಶಿಕಾರಿಪುರದ ವಿಜಯದಶಮಿ ದಿನ ಊರಿನ ಆರಾಧ್ಯ ದೈವ ಹುಚ್ಚರಾಯ ಸ್ವಾಮಿಯನ್ನು ಒಳಗೊಂಡ ಹಲವಾ ಹಲವಾರು ಉತ್ಸವ ಮೂರ್ತಿಗಳ ಮೆರವಣಿಗೆ ನಡೀತದೆ ಶಿಕಾರಿಪುರದಲ್ಲಿ. ಆ ದಿನ ತಾಲೂಕಿನ ತಹಸೀಲ್ದಾರರು ಹುಚ್ಚರಾಯ ಸ್ವಾಮಿಗೆ ದೋಂಡಿಯಾವಾಗ ಅರ್ಪಿಸಿದ ಕತ್ತಿಯಲ್ಲಿ ದುಷ್ಟ ಸಂಹಾರದ ಸಂಕೇತವಾಗಿ ಬಾಳೆಯ ಕಂದನ್ನು ಕಡಿತಾರೆ.